ಓದಿ ಮಾಡೋ ಕೆಲಸ ಮಾಡ್ತೀಯ ಮಾಡ್ರವ ಆಯ್ತು. ಏನೋ ನಿನ್ನ ಹೆಸರೇನವ? ಕಾಂಟ್ರಾಕ್ಟ್ರು ಏನು ಹೆಸರಪ್ಪ? ಕಾಂಟ್ರಾಕ್ಟ್ರ್ ಹೆಸರೇನಾ? ಹೇಳಿ ಹೇಳಿ, ನಂಬರ್ ಹೇಳು, ಹೇಳಪ್ಪ, ಹೇಳು ನಂಬರ್ ಹೇಳು.
ನಂಬರ್
ನಂಬರೇ ಹೇಳ್ತಲ್ಲ ನಾನು ಅಣ್ಣ. ಕೆಲಸ ಅಣ್ಣ, ನಾನು ಕೆಲಸ ಮಾಡ್ಬೇಡಿ ಅಂತ ಹೇಳ್ತಲ್ಲ ಅಣ್ಣ. ಕೆಲಸ ಮಾಡ್ಲಿ. ಅಲ್ಲಾಡಿ ಈಗ ಈಗ ನೀರು ಅಲ್ಲಿ ಆ ನೀರು ಈಗ ಈಗ ಕುಡಿಸ್ತಾವ್ರೆ.
ಮಾಡೋ ಕೆಲಸ ನೀನೇ ಮಾಡಿ
ಕಾಣ
ನಾನು ಹೇಳಿದ್ದ ನೀರು ಕುಡಿಸ್ತಾವ್ರೆ.
ಅಣ್ಣ ಸ್ವಾಮಿ ಹಿಡಿಯುತ್ತಾ ಡಾಂಬರ್ ಹಿಡಿಯುತ್ತಾ?
ಎಲ್ಲಿ?
ರೇ ಗುರು, ಸ್ವಾಮಿಗೆ ಡಾಂಬರ್ ಹಿಡಿಯಲ್ಲ, ಅರ್ಥ ಮಾಡ್ಕೊ ಫಸ್ಟು.
ಏಯ್
ಕಾಣ ನಂಬರ
ಏಯ್
ಬಿಸಿಲ ಇದು ಬಿಸಿಲು ಹೊಡಿತೈತಾ? ಹೊಡಿತಾ ಗುರುವೇ,
ಕಾಣ ನಂಬರ
ಹೇಳಿರ
ಹೊಡಿತಾ ಇದ್ರೆ ಓಕೆ.
ಅಲ್ಲ ಅಣ್ಣ, ಆ ನೀರೊಳಗೆ ಡಾಂಬರ್ ಹಾಕ್ತಾವ್ರೆ, ಹೇಳ್ತಾರೆ ನೀರು ಕುಡ್ಸಿದೀನಿ ಅಂತ ಹೇಳ್ತಾರೆ. ನಾನು ಹೇಳಿದ್ಮೇಲೆ ಕುಡಿಸ್ತಾವ್ರೆ ನೀರ. ಇಲ್ಲಿ ನಾನು ಹೇಳಿದ್ಮೇಲೆ ಕುಡಿಸ್ತಾವ್ರೆ ನೀರು ಅವರು. ಸರಿ ಸರಿ ಅಲ್ವಾ ಅವ್ರದ್ದು? ನೀರು ಕುಡಿಸ್ಬೇಕಲ್ವ ಅಟ್ಲೀಸ್ಟ್ ನೀರ. ಆ ನೀರಿನ ನೀರು ಕುಡಿಸಿದ್ರೆ ಆ ನೀರೊಳಗೆ ಯಾವನಾರ ಡಾಂಬರ್ ಹಾಕ್ತಾನ? ಹಿಡಿತದ?
ಅಣ್ಣ ಈಗ ಹೇಳಿ, ಫುಲ್ ಹೇಳಿ, ನಿಮ್ಗೆ ಏನು ಸಮಸ್ಯೆ ಹೇಳಿ.
ತಡಿ ತಡಿಯಪ್ಪ, ನೀನು ಯಾರು?
ಡಾಂಬರ್ ಹಾಕ್ಬಾರ್ದು ಅಣ್ಣ, ನಾವು ಕೆಲಸ ಮಾಡೋಕೆ ಬಂದಿರೋದು ಅಷ್ಟೇ
ಯಾರು ಕಾಂಟ್ರಾಕ್ಟ್ ಸೆಕ್ಷನ್ ಆಫೀಸರ್ ಯಾರು?
ಅಣ್ಣ, ಅವೆಲ್ಲ ಗೊತ್ತಿಲ್ಲ ನಮಗೆ.
ಹಾಕ್ ಸೈಡಿಗೆ ಹಾಕು ಟ್ಯಾಕ್ಟ್ರ್.
ಅಯ್ಯ ತಯಣ ಕೇಳ್ಕೊಣ ಫಸ್ಟು.
ಜಾಮ ಅಲ್ಲ, ಜಾಮ ಸೈಡಿಗೆ ಹಾಕು, ಜಾಮ್ ಆಗುತ್ತೆ ಅಣ್ಣ. ಆಯ್ತು, ಹಾಕ್ತಾ ಇರೋದು ಸೈಡ್ಗೆ ಹಾಕು,
ಅಲ್ಲ ಕಣ,
ಟ್ಯಾಕ್ಟರ್ ಸೈಡ್ಗೆ ಹಾಕು, ಸೈಡ್ಗೆ ಹಾಕು. ಅಟ್ಲೀಸ್ಟ್ ಅಣ್ಣ ನೀರು ಗುಡಿಸ್ಬಿಟ್ಟಾರೆ ಹಾಕ್ಬಿಟ್ಟು ಡಾಂಬರ್ ಹಾಕ್ಬಾರ್ದಣ್ಣ. ಅಣ್ಣ ದುಡ್ಡು ಎಲ್ಲ ತಗೋತಾರೆ, ಡಾಂಬರ್ ಹಾಕ್ತಾ ಇರ್ತಾನೆ, ಬರೀ ನೀರು ಗುಡ್ಸಕ್ಕೆ ಏನಣ್ಣ? ಹಾಂ, ಅಟ್ಲೀಸ್ಟ್ ನೀರು ಕುಡ್ಸಕ್ಕೆ ಗುಡಿಸ್ ನೋಡಿ ಅಲ್ಲಿ
ಕೆಲಸ ಮಾಡಿಸ್ತವ್ರಲ್ಲ ಅವ್ರಿಗೆ ಫೋನ್ ಮಾಡಪ್ಪ, ಹಿಂಗ್ ಮಾಡ್ತವ್ರೆ ಅಂತ. ನಿನ್ ಕೆಲಸ ಮಾಡಿಸ್ತವ್ರಲ್ಲ ಅವ್ರಿಗೆ ಫೋನ್ ಮಾಡು.
ಅಣ್ಣ. ಅಣ್ಣ ಬಾಲಣ್ಣಗೆ ಫೋನ್ ಮಾಡ್ತೀನಿ, ಇದು ಮಾಡೋ ಸರಿನ ಕೇಳ್ತೀನಿ, ಈಗಲೇ ಮಾಡೋಣ
ಅಲ್ಲ ಕಣ, ಅದೇ ನಾವು ಹೇಳಿದ್ರೆ ಕೇಳ್ತಾರೆ ಅವರು.
ಇಲ್ಲ, ಅವ್ರ ಕೆಲಸ ನಮ್ಮ ಓನರ್ ಅವನ್ನೆಲ್ಲ ಮಾಡಿಸ್ತಾನಲ್ಲ,
ಅಣ್ಣ.
ಮಾಡಿಸ್ತಾರೆ ಅದನ್ನ
ಅವ್ರಿಗೆ ಫೋನ್ ಮಾಡಿ ಯಾರೋ ಬಂದು ಹಿಂಗ್ ಮಾಡ್ತವ್ರೆ, ಏನ್ ಮಾಡೋದ್ ಕೇಳು ಕೇಳು.
ಅಲ್ಲಣ್ಣ, ನನಗೆ ಕಣ ಇಲ್ಲಿ ಬಾಲಣ್ಣಗೆ ಫೋನ್ ಮಾಡ್ತೀನಿ, ಇವ್ರು ಮಾಡೋ ಕೆಲಸ ಸರಿನಾ ನೀವೇ ಹೇಳಿ, ಅವರೇ ಹೇಳಿ.
ನೀರಲ್ಲಿ ನಮಗೂ ಗೊತ್ತು, ಇವಾಗ ಹೋದ್ರೆ 6 ತಿಂಗಳು ಬರಲ್ಲ ಇವರು.
ಇಲ್ಲಿ ಅಣ್ಣ
ತಡಿಯಪ್ಪ, ನಿನ್ಗೆ ಗೊತ್ತಿಲ್ಲ ಕಣ, ನೀನೆಲ್ಲ ಇವತ್ತು ಬಂದಿದ್ದೀ, ನಿಂಕತೀಯ ಹೋಯ್ತೀಯ ಪಾಪ, ದಿನ ಸಯ್ಯಾರ ಅವರು ಮಾಡು ಅಣ್ಣ.
ನೀನ್ ಓನರ್ ಫೋನ್ ಮಾಡಪ್ಪ.
ಇಲ್ಲಿ ಕೆಲಸ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಒಬ್ಬ ಸೆಕ್ಷನ್ ಆಫೀಸರ್ ಇರಬೇಕು, ಯಾರು ಹೇಳಿ ಇಂಜಿನಿಯರು, ಒಬ್ಬ ಆಫೀಸರ್ನ ಕಳಿಸ್ಬೇಕು, ಕಳ್ಸೋಣ.
ನಾಳೆ ಬಿಡಿ ಹಾಕೋದು ಅಂತವ್ರೆ.
ಯಾರು ಗೊತ್ತು ಸರ್ ನಮ್ಗೆ.
ಈ ನಮ್ಮ ಮತ್ತೆ ಇವರು ಎಲ್ಲ ಮಾಡ್ತಾರೆ ಕೆಲಸ, ದುಡ್ಡು ತಗೊಂಡು ಹೋಯ್ತಾರೆ ಇವರು. ಕೆಲಸ ಮಾಡ್ಬೇಡ ಅಂದ್ರೆ ಬೇಡ ಬಿಡು, ಬೇಡ ಬಿಡು, ನಾನು ಅರ್ಜಿ ಕೊಡ್ತೀನಿ ಹಂಗಾರೆ ಬಿಲ್ ಮಾಡಬೇಡಿ ಅಂತ.
ಅದೇ ಬೇಡ, ಈಗ ಅದನ್ನ ಹೇಳಿದ್ರೆ ಅಲ್ಲ ಕಣ
ಅರ್ಧ ಕೆಲಸ ಮಾಡಿದ್ರೆ ನಾನು ಅರ್ಜಿ ಕೊಡ್ತೀನಿ.
ಅಣ್ಣ, ಅರ್ಧ ಬರ್ಧ ಕೆಲಸ ಅಲ್ಲ, ಮಳೆ ಬಂತೀನಿ ಬೇಡ, ಮಳೆ ಬಂದಾಗ ಹಾಕ್ಬಿಡಿ ಅಂತೀರಲ್ಲ, ಅದನ್ನೇ ಬೇಡ, ನಾಳೆ
ಹಾಂ ಹಾಂ ಮತ್ತೆ ಇಷ್ಟ ಗಂಟೆ ಯಾಕೆ ಹಾಕಿದ್ರಿ?
ಅಣ್ಣ, ಈಗ ಹಾಕಿದಲ್ಲ, ಬೆಳಗ್ಗೆ ಹಾಕಿದ್ದು, ಬೆಳಗ್ಗೆ ಹಾಕಿದ್ದು.
ಏ, ಅದು ಬೆಳಿಗ್ಗೆ ಹಾಕಿರೋದು.
ಇದು ಅದೇ ಹೇಳಿದ್ದು.
ಮಾತ್ರ ಈಗ ಹಾಕಿದ್ದು. ಈಗ ಅದನ್ನೇ ಹೇಳಿದ್ರೆ ಫೋನ್.
ನೀರ್ ಯಾಕೆ ಗುಡ್ಸಿಲ್ಲ? ನೀರ್ ಯಾಕೆ ಗುಡ್ಸಿಲ್ಲ?
ಕೇಳಿ, ಮಾಡಿದ್ರೆ ಕೇಳಿ.
ಅದೇ ಕೇಳಿದ್ರಲ್ಲ, ನಾವೇ ಹೇಳಿದ್ದು. ನೋಡಿದ್ರೆ ವಿಡಿಯೋ ಮಾಡಿದೀವಿ. ಓ, ನಾನೇ ವಿಡಿಯೋ ಮಾಡಿದೀನಿ, ನಾನೇ ವಿಡಿಯೋ ಮಾಡಿದೀನಿ ಕಣ.
ಕಾಣ ಇಲ್ಲೇ ಇದ್ರು ಅವರೇ.
ಅದು ನೀರಿರೋ ನಾನೇ ವಿಡಿಯೋ ಮಾಡಿದೀನಿ.
ಅಲ್ಲೇ ಆಡೋದು ಅಲ್ಲಿ ನಿಂತ್ಕೊಂಡ್ರೆ ಅವ್ರನ್ನೇ ಕೇಳಿ.
ನಾನಿರೋದ ನೀರಿರೋದು ನಾನೇ ವಿಡಿಯೋ ಮಾಡಿದೀನಿ.
ಈಗ ವಿಡಿಯೋ ಮಾಡ್ತಾರೆ ಹೇಳು, ವಿಡಿಯೋ
ಅಣ್ಣ.
ಅಷ್ಟು ಹಾಕ್ಬಿಟ್ಟು ಹೋಗಪ್ಪ, ಬೆಳಿಗ್ಗೆ ಬಂದು ಮಾಡು.
ಮಾಡ್ತಾರೆ ಹೇಳು. ಅವರೇ ಅಲ್ವಾ? ಅವರೇ ವಿಡಿಯೋ ಮಾಡ್ತಾರೆ ಬಿಡಿ. ಯಾಕೆ ಯಾಕೆ?
ಹಾಕು, ನಿನ್ನ ಹಾಕ್ಬೇಡ ಅಂತ ಹೇಳ್ತಿಲ್ಲ.
ಅಲ್ಲ ಮನೆ ಸ್ವಾನ ಒಳಗೆ ನೀರ ಗುಡ್ಸಿಲ್ಲ, ಮಾಡಿಲ್ಲ, ಬಿಟ್ಟಿಲ್ಲ.
ನೀರೆಲ್ಲ ಗುಡ್ಸ್ಬಿಟ್ಟು ಅಣ್ಣ, ನಾನು ಹಾಕ್ಬೇಡ ಅಂತ ಹೇಳ್ತಿಲ್ಲ, ನೀರಾಗ ಗುಡಿಸ್ಬಿಟ್ಟು ಹಾಕು ಅಂತ ಹೇಳ್ತಾ ಇದೀನಿ.
ನಮ್ ನೀವ್ ಹೇಳ್ತಾ ಇರೋದು ಅರ್ಥ ಆಯ್ತಲ್ಲ ನಮಗೂ.
ಅಣ್ಣ, ಬಿಡೋಣ ಈಗ, ನಿಮ್ ಸಮಸ್ಯೆ ಆಯ್ತು ಅಣ್ಣ. ಬೆಳಗ್ಗೆ.
ಅವ್ರು ಹಾಕ್ಲಿಕ್ಕೆ ಬರಲ್ಲ.